ಮುಳಬಾಗಲ್ ತಾಲೂಕು ಹಾವಣಿ ಹೋಬಳಿ ಕಮ್ಮದಟ್ಟಿ ಗ್ರಾಮದಲ್ಲಿ ಸರ್ವೆ ನಂಬರ್ ಇನ್ನೂರ ಎಂಬತ್ತೈದರಲ್ಲಿ ಐವತ್ತಾರು ಎಕರೆ ಟ್ಯಾಂಕ್ ಬೆಡ್ ಅಂದರೆ ಆ ಒಂದು ನೀರು ಸಂಗ್ರಹ ಜಾಸಕಾರಿ ಜಸಕಾರಿ ಜಮೀನೈತೆ ಅದು ಬಂಜರು ಭೂಮಿ ಇದು ಇವತ್ತು ಆ ಊರಿನ ಗ್ರಾಮಸ್ಥರು ಹೇಳ್ತಾ ಇರೋದನ್ನಂದರೆ ಕೆಲವು ಬೆಂಗಳೂರು ಮೂಲದವರು ಮತ್ತು ಊರಿನ ಕೆಲವರು ಒತ್ತುವರಿನೂ ಮಾಡಿಕೊಂಡು ಸಾಗುವಳಿ ಚೀಟಿ ಇದೆ ಅಂತ ಹೇಳಿಬಿಟ್ಟು ಇವತ್ತು ಆ ಈ ಒಂದು ಕಮರೆಟ್ಟಿ ಗ್ರಾಮದಲ್ಲಿ ಸುಮಾರು ಎರಡು ಸಾವಿರ ಜಾನುವಾರುಗಳಿದೆ ಹಸುಗಳು ಕುರಿಗಳು ಮೇಕೆಗಳು ಎಲ್ಲ ಒಂದು ಎರಡು ಸಾವಿರ ಜಾನುವಾರುಗಳಿದೆ ಆ ಜಾನುವಾರುಗಳಿಗೆ ಮೇಯಿಸಲು ಜಾಗವಿಲ್ಲದೆ ಅವರು ಆ ಊರಿನ ಆ ಜಾನುವಾರುಗಳು ಮೇಯಿಸಂಥ ರೈತರು ಇವತ್ತು ಪರವಾಗಿರುವಂಥ ಪರಿಸ್ಥಿತಿ ಇರೋದರಿಂದ ಈ ಕೂಡಲೇ ಸಂಬಂಧಪಟ್ಟ ಮಾನ್ಯ ತಹಸೀಲ್ದಾರರವ್ರು ಮತ್ತು ಆವಣಿ ಹೋಬಳಿ ಆರೆ ಇರ್ಬೋದು ಮತ್ತು ಈ ವೀ ಈ ಭಾಗದ ಕಂದಾಯ ವೃತ್ತದ ವಿ ಎ ಇರ್ಬೋದು ಈ ಕೂಡಲೇ ಕಮ್ಮದಟ್ಟಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಐವತ್ತ ಇನ್ನೂರ ಎಂಬತ್ತೈದರ ಈ ಒಂದು ಬಂಜರು ಭೂಮಿ ಐವತ್ತಾರು ಎಕರೆಗೆ ಭೇಟಿ ಕೊಟ್ಟು ಆ ಒಂದು ಜಮೀನನ್ನು ಸಂಪೂರ್ಣವಾಗಿ ವರದಿ ಮಾಡಿ ಅದನ್ನು ಮಾನ್ಯ ತಾಲೂಕು ದಂಡಾಧಿಕಾರಿಗೆ ಸಲ್ಲಿಸುವ ಮುಖಾಂತರ ಇದು ಜಾನುವಾರುಗಳಿಗೆ ಮೀಸಲಿಡಬೇಕು ಯಾಕಂದರೆ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ನೂರು ಜಾನುವಾರು ಇದ್ರೆ ಇಪ್ಪತ್ತೈದು ಎಕರೆ ಗೋಮಾಳ ಜಮೀನನ್ನು ಮೀಸಲಿಡಬೇಕು ಆ ಒಂದು ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ದರಖಾಸ್ ಕಮಿಟಿ ಮುಖಾಂತರ ಆ ಜಾನುವಾರುಗಳಿಗೆ ಬಿಟ್ಟು ಯಾವುದಕ್ಕೂ ಮಂಜೂರು ಮಾಡಬಾರ್ದಂತೆ ಕಾನೂನಿದೆ ಆ ಕಾನೂನನ್ನು ಕಂದಾಯ ಅಧಿಕಾರಿಗಳು ಇವತ್ತು ಪಾಲನೆ ಮಾಡಬೇಕಾಗಿದೆ ನಾವೇನು ನಮ್ಮ ಸ್ವಂತಕ್ಕೆ ಕೇಳ್ತಾ ಇಲ್ಲ ಊರಿನ ಗ್ರಾಮಸ್ಥರು ಸ್ವಂತ ಕೇಳ್ತಾ ಇಲ್ಲ ಆದರೆ ಯಾರೋ ಬರ್ತಾರೆ ಬೆಂಗಳೂರವ್ರು ಬರ್ತಾರೆ ಒಂದು ಎಕರೆ ಕ್ರಯ ಮಾಡ್ಕೊತಾರೆ ಇರೋದಂಥ ಸರ್ಕಾರಿ ಬಂಜರು ಭೂಮಿಯಿಂದ ನಾಲ್ಕು ಎಕರೆ ಐದು ಎಕರೆ ಒತ್ತುವರಿ ಮಾಡಿಕೊಂಡು ನೆಕ್ಳಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಅವ್ರು ಬದುಕ್ತಾದ ಹೊರ್ತೇನೆ ಊರಿನ ಗ್ರಾಮಸ್ಥರು ಏನಾಗಬೇಕು ಜಾನುವಾರುಗಳೇನಾಗಬೇಕು ಯಾಕಂದರೆ ಅದನ್ನೇ ಜಾನುವಾರುಗಳ ಒಂದೇ ನಂಬಿ ಜೀವನ ಮಾಡ್ತಾ ಇರೋದು ಸುಮಾರು ಜನ ಇದ್ದಾರೆ ಅದಕ್ಕೋಸ್ಕರ ಈ ಕೂಡಲೇ ರೈತ ಪರ ಕೆಲಸ ಮಾಡುವಂತಹ ಮುಳಬಾಗಿಲು ತಹಸೀಲ್ದಾರ್ ಅವರಿಗೆ ನಮ್ಮ ಕಮ್ಮದಟ್ಟಿ ಗ್ರಾಮದ ಎಲ್ಲ ರೈತ <us> ಬಾಂಧವರ ಮನವಿ ಮಾಡ್ತಾ ಇದ್ದೀವಿ ಸರ್ವೆ ನಂಬರ್ ಇನ್ನೂರ ಎಂಬತ್ತೈದರಲ್ಲಿ ಐವತ್ತಾರು ಎಕರೆ ಏನು ಟ್ಯಾಂಕ್ ಬೆಡ್ ಅಂದರೆ ಬಂಜರು ಭೂಮಿ ಇದೆ ಅದನ್ನು ಕುರಿಗಾಯಿಗಳಿಗೆ ಮೀಸಲಿಡಬೇಕು ಒತ್ತುವರಿ ಮಾಡಿಕೊಂಡವರಿಗೆ ನೋಟಿಸ್ ನೀಡಿ ಯಾವುದೇ ಕಾರಣಕ್ಕೂ ಯಾಕಂದರೆ ಬಲಾಡ್ಡಿಗರೇ ಒತ್ತುವರಿ ಮಾಡ್ಕೊಂಡಿರ್ತಾರೆ ಯಾರೂ ಅಮಾಯಕ ರೈತ ಯಾರೂ ಒತ್ತುವರಿ ಮಾಡ್ಕೊಂಡಿರೋಲ್ಲ ಜಮೀನಿಗೆ ಇರ್ತದೆ ಅವ್ರಿಗೆ ಹತ್ತು ಎಕರೆ ಎಕರೆ ಇರ್ತದೆ ಅಲ್ಲಿಗೂ ಜಮೀನಿಲ್ಲ ಅಂತ ಹೇಳಿಬಿಟ್ಟು ನಾವು ಅದನ್ನು ಜಮೀನಲ್ಲಿ ಭೂ ಸ್ವಾಧೀನದಲ್ಲಿ ಇದೀವಿ ನಾವು ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಫಾರಂ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಅದನ್ನು ಕಂದಾಯ ಅಧಿಕಾರಿಗಳಿಗೆ ಏನು ತಪ್ಪು ಮಾಹಿತಿಯನ್ನು ಕೊಟ್ಟು ಅವರು ಅಕ್ರಮ ದಾಖಲೆಯನ್ನು ಸೃಷ್ಟಿ ಮಾಡ್ಕೊತಾರೆ ಈ ಕೂಡಲೇ ಮಾನ್ಯ ತಹಸೀಲ್ದಾರರವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ ಕಮ್ಮದಟ್ಟಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಎಂಬತ್ತೈದರಲ್ಲಿ ಐವತ್ತಾರು ಎಕರೆ ಜಮೀನನ್ನು ಈ ಕೂಡಲೇ ಅದನ್ನು ಕುರಿಗಾಯಿಗಳಿಗೆ ಮೀಸಲಿಡಬೇಕು ಮತ್ತು ಒತ್ತುವರಿದಾರರನ್ನು ಸರ್ವೆ ಮಾಡಿಸಿ ಅವರನ್ನು ಒತ್ತುವರಿನ್ನು ತೆರವುಗೊಳಿಸಿ ರೈತರಿಗೆ ಮತ್ತೆ ಅಲ್ಲಿನ ಜಾನುವಾರುಗಳ ರಕ್ಷಣೆಗೆ ಆ ಮಾನ್ಯ ತಹಸೀಲ್ದಾರ್ ಮತ್ತು ಆ ಕಂದಾಯ ವೃತ್ತದ ಆರ್ ಐ ಮತ್ತು ವಿ ಆರ್ ಅವರು ಸಹಕರಿಸಿ ಆ ಒಂದು ಕಮ್ಮದಟ್ಟಿ ಗ್ರಾಮದ ಜಾನುವಾರುಗಳ ರಕ್ಷಣೆಗೆ ಮತ್ತು ರೈತ ಕೋಲಿಕರ ರಕ್ಷಣೆಗೆ ಮುಂದಾಗಬೇಕಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ ಇದೇನಾದರೂ ಆ ಇನ್ನೂರ ಎಂಬತ್ತೈದರ ಐವತ್ತಾರು ಎಕರೆ ಟ್ಯಾಂಕ್ ಬಡ್ಡನ್ನು ಜಾನುವಾರುಗಳಿಗೆ ಉಳಿಸೋದಿದ್ದರೆ ಜಾನುವಾರುಗಳ ಸಮೇತ ನಿರಂತರವಾಗಿ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು ಇಲ್ಲ ಅಂತ ಹೇಳಿದ್ರೆ ನಮಗೆ ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿಗಳ ಮುಂದೆ ಇರ್ಬೋದು ನಿರಂತರವಾಗಿ ಹೋರಾಟ ಮಾಡುವ ಮುಖಾಂತರ ಭೂಗಲ್ಲರಿಂದ ಈ ಒಂದು ಸರ್ವೆ ನಂಬರ್ ಇನ್ನೂರ ಎಂಬತ್ತೈದರ ಐವತ್ತಾರು ಎಕರೆ ಜಮೀನನ್ನು ಉಳಿಸಿ ಕುರಿಗಾಯಿಗಳಿಗೆ ಮೀಸಲಿಡುವ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ವಿ ನನ್ನ ಹೆಸರು ದೇವರಾಜು ನಾನು ಕಮ್ದಟ್ಟಿ ಗ್ರಾಮದ ಕಾಯಂ ವಾಸಿ ಏನು ಈ ಕ ಅವಣಿ ಹೋಬ್ಳಿ ಕಮ್ದಟ್ಟಿ ಗ್ರಾಮಕ್ಕೆ ಸೇರಿದ ಇನ್ನೂರ ಎಂಬತ್ತೈದು ಸರ್ವೆ ನಂಬರು ಇದು ಮದುವಿನಿಂದನೂ ವಾಟರ್ ಬೆಡ್ಡೆ ಆಗಿದೆ ಇದರಲ್ಲಿ ಏನು ಐವತ್ತಾರು ಎಕರೆ ಇದೆ ಇದನ್ನ ನಮಗೆ ಸರ್ಕಾರ ನಮ್ಗೆ ಯಾಕಂದ್ರೆ ಜಾನುವಾರುಗಳಿಗಂತ ಇದನ್ನ ರಿಸರ್ವ್ ಮಾಡಿಕೊಡ್ಬೇಕು ಯಾಕಂದ್ರೆ ನಮ್ಗೆ ಇನ್ಯಾವುದು ಇಲ್ಲಿ ರಿಸರ್ವೇಶನೇ ಇಲ್ಲ ಜಾನುವಾರುಗಳಿಗೆ ಸುಮಾರು ಸಾವಿರದಿಂದ ಎರಡು ಸಾವಿರ ಜಾನುವಾರುಗಳಿದೆ ಕುರಿ ಹಸು ಈ ತರ ಇವುಗಳಿಗೆಲ್ಲ ಮುಂದಿನ ಪೀಳಿಗೆಗೆ ಅನುಕೂಲ ಆಗಬೇಕು ಇದನ್ನ ರಿಸರ್ವ್ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಚಲ್ಪೋತಿ ಅಂತೇಳಿ ಕಮ್ ದಟ್ಟಿ ಕಾಯಂ ನಿವಾಸಿ ಆಗಿದ್ದು ಇದೇ ಅವನಿ ಹೋಬಳಿ ಕಮದಟ್ಟಿ ಗ್ರಾಮದ ಸರ್ವೆ ನಂಬರು ಇನ್ನೂರ ಎಂಬತ್ತೈದು ಇದರಲ್ಲಿ ಐವತ್ತಾರು ಎಕರೆ ಟ್ಯಾಂಕ್ ಬೆಡ್ ಅಂತ ಗೋಮಾಳ ಜಮೀನು ಇದ್ದು ಇದರಲ್ಲಿ ಗ್ರಾಮಸ್ಥರು ಹಾಗೂ ಜಮೀನು ಇರ್ತಕ್ಕಂಥವರು ಹಾಗೂ ಬೆಂಗಳೂರು ಬೆಂಗಳೂರವರು ಆ ದೊಡ್ಡ ದೊಡ್ಡ ಇವರೆಲ್ಲ ಕದೀಮರು ಇದನ್ನು ಒಂದು ಎಕರೆ ಅರ್ಧ ಎಕರೆ ಸಾಗುವಳಿಗಳ್ ಮಾಡಿಕೊಂಡು ನಾಲ್ಕೈದು ಎಕರೆ ಒತ್ತುವರಿಗಳು ಮಾಡಿಕೊಂಡು ಇವತ್ತು ಕಮ್ದಟ್ಟಿ ಗ್ರಾಮದಲ್ಲಿ ಕುರಿ ಕಾ ಕುರಿಗಳಾಗಿರ್ಬೋದು ಹಸುಗಳಾಗಿರ್ಬೋದು ಎಮ್ಮೆಗಳಾಗಿರ್ಬೋದು ಮೇಕೆಗಳಾಗಿರ್ಬೋದು ಸುಮಾರು ಒಂದು ಸಾವಿರದಿಂದ ಎರಡು ಸಾವಿರ ಜೀವಿಗಳಿದಾವೆ ಅದಕ್ಕೋಸ್ಕರ ಮೇಸಗೋಸ್ಕರ ನಮ್ಗೆ ಈ ಜಮೀನನ್ನು ಉಳಿಸ್ಕೊಡ್ಬೇಕು ಅಂತೇಳಿ ನಮ್ಮ ಕಂದಾಯ ಅವ್ರಿಗೆ ತಿಳಿಸ್ತಾ ಇದೀವಿ ದಯವಿಟ್ಟು ಇದನ್ನೇನಾದರೂ ನಮ್ಗೆ ಅನುಕೂಲ ಮಾಡಲ್ಲ ನಿರಂತರವಾಗಿ ನಾವು ಹೋರಾಟವನ್ನು ಮಾಡೇ ಮಾಡ್ತೀವಿ ನನ್ನ ಹೆಸ್ರು ಚಲಪತಿ ಅಂತ ಕಂಬಟ್ಟಿ ಗ್ರಾಮದ ನಿವಾಸಿ ಇದೇನಿದು ಸರ್ವೆ ನಂಬರ್ ಇನ್ನೂರ ಎಂಬತ್ತೈದು ಈ ಸರ್ವೆ ನಂಬರಲ್ಲಿ ಸುಮಾರು ಐವತ್ತಾರು ಎಕರೆ ಜಮೀನಿದೆ ಇದನ್ನು ಬೆಂಗಳೂರಿನವ್ರು ಆಗಿರ್ಬೋದು ಸುಮಾರು ಅಕ್ಕಪಕ್ಕ ಹಳ್ಳಿಗಳವರಾಗಿರ್ಬೋದು ಮತ್ತೆ ನಮ್ಮೂರಿನವರೇ ಸುಮಾರು ಜನ ಸೇರಿಕೊಂಡು ಇದನ್ನ ಬೇರೆ ಕಡೆ ವ್ಯಾಪಾರ ಮಾಡಿ ಮಾರುವಂತಹ ಪರಿಸ್ಥಿತಿ ಏರ್ಪಟ್ಟಿದೆ ನಮ್ಮೂರಿನಲ್ಲಿ ಸುಮಾರು ಒಂದು ಎರಡು ಸಾವಿರ ಅದಕ್ಕಿಂತ ಮೇಲ್ಪಟ್ಟು ಹಸುಗಳಿದೆ ಎಮ್ಮೆಗಳಿದೆ ಕುರಿಗಳಿದೆ ಅವು ಮೇಯೋದಕ್ಕೆ ಬೇರೆ ಕಡೆ ಜಾಗ ಇಲ್ಲ ಈಗಾಗಲೇ ಬೆಂಗಳೂರು ಅವರು ಬಂದು ಸುಮಾರು ನಮ್ಮೂರಿನ ಸುತ್ತಮುತ್ತ ಎಲ್ಲ ಜಮೀನನ್ನು ತೆಗೆದುಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ ಮತ್ತು ಕಾಂಪೌಂಡ್ ನಿರ್ಮಾಣ ಮಾಡಿ ಅಲ್ಲಿ ಗೇಟಲ್ಲಿ ಫಿಕ್ಸ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಆ ಕಡೆ ಹೋಗೋದಕ್ಕೆ ಆಗೋದಿಲ್ಲ ಹಾಗಾಗಿ ನಮಗೆ ಉಳಿದಿರುವಂತಹ ಜಮೀನು ಏನಂತಂದರೆ ಈ ಐವತ್ತಾರು ಎಕರೆ ಇನ್ನೂರ ಎಂಬತ್ತೈದು ಸರ್ವೆ ನಂಬರಲ್ಲಿ ಈ ಸರ್ವೆ ನಂಬರ್ ಅಲ್ಲಿರುವಂತಹ ಜಮೀನನ್ನು ಕೂಡ ಒತ್ತುವರಿ ಮಾಡಿಕೊಂಡು ಸುಮಾರು ನಮಗೆ ಜಮೀನು ಇಲ್ಲದಂತಹ ಏನ್ ಸಮಸ್ಯೆ ಏರ್ಪಟ್ಟಿದೆ ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಗಳು ಅದೇನು ನಮ್ಮ ಜಮೀನನ್ನು ನಮ್ಮ ಏನು ಈ ವಾಟರ್ ಬೆಡ್ ಇರುವಂತಹ ಜಮೀನನ್ನು ನಮ್ಮ ಊರಿನ ಜನಗಳಿಗೆ ನಮ್ಮ ಊರಿನ ಹಸುಗಳಿಗೆ ಜಾನುವಾರುಗಳಿಗೆ ಮೀಸಲಾಗಿರಿಸಬೇಕಂತ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು ಈ ತಹಶೀಲ್ದಾರ್ ಆಗಿರ್ಬೋದು ವಿ ಆಗಿರ್ಬೋದು ಇವೆಲ್ಲ ಸೇರಿ ನಮಗೆ ಈ ವಾಟರ್ ಬೆಡ್ ಅನ್ನು ಉಳಿಸ್ಕೊಳ್ಬೇಕಾಗಿ ನಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೇವೆ